ಉದ್ದನ ತೆಗೆದ ಅಡ್ಡ ತೆಗೆದ.
ಎದ್ದೇಳು ಕನ್ನಡಿಗ ಸೇರುವ ಎದ್ದೇಳು ಕನ್ನಡಿಗ ಸಮೃದ್ಧ ಕರ್ನಾಟಕ ಗೆಲ್ಲಲು KRS ಪಕ್ಷ ಸೇರುಬಾ ಎಂಬ ಅಭಿಯಾನದ ಅನ್ವಯ ನಾವು
ಮೇಗ್ಲು ಬೋರ್ಡ್ ಮೇಗ್ಲು.
ಸದಸ್ಯತ್ವ ಅಭಿಯಾನ ಮಾಡಿಸ್ತಾ ಇದ್ದೋ. ಈಗ ಹೋಗಿ ತಾಲೂಕು ಕಚೇರಿಗೆ ಬಂದಿದ್ದೀವಿ. ಒಂದಷ್ಟು ಸಮಸ್ಯೆ ಇದೆ ಅಂತ ನಮ್ಮ ಈಗ ಹೊಸದಾಗಿ ಪಕ್ಷದ ಮೆಂಬರ್ ಆಗಿರೋರು ಹೇಳೋದು, ಅದನ್ನ ಕೇಳೋಕೆ ಹೋಗ್ತಾ ಇದ್ದೀವಿ.
ಬೇರೆ ಬೇರೆ ರೈತರದ್ದು ಸಹ ಹಾಗೆ ಒಂದು ಸಮಸ್ಯೆಗಳನ್ನು ಆಲಿಸ್ತೀವಿ.
ಭಾಷೆ ಮಾಡ್ತಾ ಇಲ್ಲ.
ಹಾಗಾಗಿ ಇಲ್ಲಿ ನಮ್ಮ ಪಾಂಡವಪುರ ತಾಲೂಕು ಕಚೇರಿ ಅಥವಾ AC office ಅಂತ ಮೂರು ತಾಲೂಕಿಗೆ, ಮೂರು ಎರಡು ಮೂರು ತಾಲೂಕುಗಳಿಗೆ ಇದೇ ಕಂದಾಯ ವಿಭಾಗ. ಹಾಗಾಗಿ ಅಲ್ಲೂ ಸಹ ಭೇಟಿ ನೀಡ್ತಾ ಇದ್ದೀವಿ. ಯಾರಾದರೂ ರೈತರು ಸಮಸ್ಯೆ ಕೇಳ್ಕೊಂಡು ಬಂದರೆ ಕೇಳ್ಕೊಂಡು ಬರ್ಬೋದು, ಅದನ್ನು ಸಹ ಬಗೆಹರಿಸೋ ಪ್ರಯತ್ನ ಪಡ್ತೀವಿ.
ಬರ್ಬೇಕಲ್ಲ.
ಆಮೇಲೆ ಇಲ್ಲಿರ್ತಕ್ಕಂಥ ಜನಗಳಿಗೆ ಹೇಳೋದು, ನಮಗೆ ಪರಿಚಯ ಇರಬೇಕು. ಇವಾಗ ಏನೋ KRS ಪಕ್ಷದ ಪರಿಚಯ ಇಲ್ಲ ಹಾಗೆ ಅಂತ ಅನ್ಕೊಳ್ಳೋದೇನಿಲ್ಲ. ನಮಗೆ ನೀವು ಬಂದು ನಿಮ್ದು ಏನಾರು ಇದ್ರೆ, ನೀವು ಯಾವ್ದಾರ ಪಕ್ಷದಲ್ಲಿರಿ, ಎಲ್ಲಾರ ಇರಿ, ನೀವು ರೈತ ಕೆಲಸ ಮಾಡ್ತಾ ಇದ್ರೆ ಅಥವಾ ಶ್ರಮಿಕರಾಗಿದ್ರೆ ನಿಮ್ದೇನೋ ಕುಂದು ಕೊಡ್ತಾರೆ ನಮ್ಮ ಹತ್ರ ಹೇಳ್ಬೋದು. ನಾವು ಆದಷ್ಟು ನಮ್ಮ ಟೀಮ್ ಕರ್ಕೊಂಡ್ಬಂದು ನಿಮ್ಮ ಬಗ್ಗೆ ವಿಚಾರಣೆ ಮಾಡ್ತೀವಿ. ನಾವು ಯಾವುದೇ ಫಲಾಪೇಕ್ಷೆ ಇಲ್ದಲೇ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾವ ರೈತರು ಬೇಕಾದ್ರೂ ನಮ್ಮನ್ನು ಸಂಪರ್ಕ ಮಾಡ್ಬೋದು.
ಏನಾಗೈತೆ ಅಂತ
ಎಲ್ಲಿ ಹೋಗ್ಬೇಕು? ಕರ್ಕೊಂಡು ನಡೀರಿ.
ಪುರಾಣ ಮಾಡಿದೆ ಮತ್ತು.
ನಡೀರಿ. ಬಾ ಬಲ್ಲ ಆಮೇಲೆ ನಾನು
ತಿರ್ಗಾಡಂಗಿದ್ದಾವ ನಾವು. ದಯವಿಟ್ಟು ನಾವು ಹೇಳ್ತಾ ಇದ್ದೀವಿ, KRS ಪಕ್ಷದವರು ನಿಮ್ಮ ಮನೆಯವ್ರನ್ನ ಕೆಲಸ ಕಳಿಸ್ಬೇಕಾದ್ರೆ ಜಾಗೃತಿಯಿಂದ ಮೊದಲು ID ಕಾರ್ಡನ್ನ ನಿಮ್ಮ ಮನೆಯವರಾದ್ರೂ ಜ್ಞಾಪಕ ಮಾಡಿ ಕಳಿಸಿ ಇವ್ರನ್ನ.
ಈಗ ನೀವು ಅವ್ರಿಗೆ ಕಳಿಸಿದ್ರೆ ವಾಪಸ್ ಫೈಲು. ಅದು ನಮಗೆ ಒಂದು ಅದು OC copy ಕೊಡಿ,
ಓಸಿ ಇಲ್ಲ, ನಂಬರ್ ಹಾಕೊಡ್ತೀನಿ.
ನಂಬರ್ ಹಾಕೊಡಿ, ಯಾಕೆಂದ್ರೆ ನಾವು ಕೇಳ್ಬೇಕಲ್ಲ.
ನಮಸ್ಕಾರ.
ಇಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಯಾರಿಲ್ಲ, ಅವರೆಲ್ಲ ಒಬ್ಬರಿದ್ದಾರೆ. ಇರ್ಲಿ,
ಆ ಕಡೆ ಒಬ್ರು ಅವ್ರೆ.
ಇರ್ಲಿ ಇರ್ಲಿ.
ಹೌದೌದು, ಅಣ್ಣಂದು ಅಂತಲ್ಲ ನಿಮ್ಮ ಕಾರ್ಡಲ್ಲಿ ನೀವು ಇವನು ಚಿನ್ನು ಎಲ್ಲ ಅವರಲ್ವಾ?
ಹಲೋ.
ಹೌದೌದು, ಕಾರ್ಡ್.
ಇಲ್ಲ, ಇವ್ರಿಗಿದೆ, ಯಾರೋ ಚಿಕ್ಕತಾಯಮ್ಮ ಸೋಮಯ್ಯ ಅನ್ನೋರ್ಗಿದೆ. ದಾಖಲೆಗಳು ಅವ್ರದ್ದೇ ಇದೆ ಎಲ್ಲ. ತಹಸೀಲ್ದಾರ್ ಕಚೇರಿಯಿಂದ ಅಪ್ಲೋಡ್ ಮಾಡಬೇಕಾದ್ರೆ ಬೇರೆಯವ್ರ ಹೆಸರು, ದಾಖಲೆಗಳು ಇವ್ರದ್ದು ಅಪ್ಲೋಡ್ ಮಾಡಿದ್ದಾರೆ.
ಹಾ, ಹೆಸರು ಬೇರೆ ಬಂದಿದೆ.
ಹೆಸರನ್ನ ಯಾರೋ ಇನ್ನೊಬ್ಬಂದು ಹಾಕಿದ್ದಾರೆ. ಹಣ ಕೊಟ್ಟೊಂದಿರ್ಬೇಕು ಅಥವಾ ಏನಾರ ಬುಡಿಸ್ಕೊಳ್ತೀನಿ ಸರ್, ನೀವು ಸರ್ವೆ ಮಾಡಿಸಿ ನನ್ನ ಹೆಸರು ಮಾಡ್ಕೊಡಿ ಅಂತೀನಿ ಅಂದಿರ್ಬೋದು, ಏನೋ ನಡೆದಿರುತ್ತೆ.
ಹಾ.
ಯಾಕೆ ಮೂಲ ದಾಖಲೆಗಳು ಇವ್ರದೇ ಬಂದು.
ಹಾ.
ಈಗ ಅವ್ರೇನೋ ಸರ್ವೆ, ಇವ್ರು ಸರ್ವೆ ಮಾಡ್ಕೊಟ್ಬಿಟ್ರೆ ಅವನ ಹೆಸರು ಕುಂತ್ಕೊ, ಯಾರೋ ಬೇರೆಯವ್ರ ಹೆಸರು ಕುಂತ್ಕೊಂತತೆ ಭೂಮಿ.
ಇನ್ನೊಬ್ರದ್ದು ಅಳತೆ ಹಾಕಿದಂತೆ ಅಲೆ ಅದು.
ಇಲ್ಲ ಇಲ್ಲ, ಇವೆಲ್ಲ ಒಂದ್ಸಲ ತಗೊಳ್ಳೋಣ. ಇವ್ರಿಗೆಲ್ಲ ಈಗ ನಾವ್ ಹೇಳಿ ಹೇಳಿ ಸಾಕಾಗಿದೆ. ಇನ್ ಕೆಲವು ದಿನ ಇವರೆಲ್ಲ ಯಾರು ಬರೋಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ ಇಷ್ಟು ದಿನ.
Thank you, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಫೈಲಿಂದ.
ಒಳ್ಳೇದಾಗ್ಲಿ.
Thank you. ಸ್ವಲ್ಪ ಅಲ್ಲ ಹೇಳೋದು ಉದಾಹರಣೆ ಉದಾಹರಣೆ ನಿಮ್ಗೆ
ಒಂದು ಆಫೀಸಲ್ಲಿ ಐಡೆಂಟಿಫೈ ಇರಬೇಕು.
ಹೌದು ಹೌದು
ಇರ್ಬೇಕು. ಅವ್ರು ನೀವು ಯಾರು ಗೊತ್ತಾಗ್ಬೇಕಾದ್ರೆ ಬಂದ ತಕ್ಷಣ ನಿಮ್ಗೆ
ಹೌದು ಸರ್, ಗೌರ್ಮೆಂಟ್
ಕರೆಕ್ಟು.
ಎಲ್ಲಾರು ಹಾಕಿಸ್ಬೇಕು ಸರ್.
thank you.
ಬರ್ದ ನಮ್ಮ ಯೋಗೇಶು ಮತ್ತೆ ಸಾತ್ವಿಕ್ ಸರ್ ಬಂದ್ರೆ ಹೇಳ್ಬೇಕು ನೀವು ಭದ್ರಾಗಿ.
ಸರ್ಕಾರಿ ನೌಕರಿ ಅಂತ ಕೊಟ್ಮೇಲೆ ಒಂದು ID card ಹಾಕೊಳ್ಳೋದು ತೊಂದ್ರೆ ಏನಿಲ್ಲ, ಕೊಟ್ಟಿದೀವಿ. ಅವ್ರಿಗೆ ನಾವು ನೋಟಿಸ್ ಕೊಟ್ಟು ಕೆಲಸ ತಗೋಬೇಕು ಅಂತ ಏನಿಲ್ಲ. ಅವರು ಬಂದ ತಕ್ಷಣನೇ ಕರ್ತವ್ಯದ ಯಾರು
ಸರಿ ಸರಿ ಸರ್, ಈಗ ನಾವು ಕ್ವಶನ್ ಮಾಡೋ ಗಂಟೆ ನಮ್ಮ ಮಾತು ಕೇಳಿ ಸರ್,
ಅಟ್ಲೀಸ್ಟ್ ಅವ್ರಿಗೆ ಒಂದು ಸುತ್ತೋಲೆ ಹೊರಡಿಸಿ.
ಏನಾಗುತ್ತೆ
ಸರ್, ಹಂಗಲ್ಲ, ನಮ್ಮ ಮಾತು ಕೇಳಿ, ನಮ್ಗೆ ಮಾತು ಕೇಳಿ. ಈಗ ನಾವು ಬರೋ ಗಂಟೆ ಯಾರು ID card ಹಾಕಿಲ್ಲ. ಇವಾಗ ಹಾಕಿದ್ರು ಅಂದಾಗ ಅವ್ರ
ನೆಟ್ ಕಮ್ಮಿ, ಏನು ಮಾಡಂಗಿಲ್ಲ.
ಬಂಧುಗಳೇ, ನಾವು ಇಂದು ಪಾಂಡವಪುರ ತಾಲೂಕು ಕಚೇರಿಯಲ್ಲಿ ಸದಸ್ಯತ್ವ ಅಭಿಯಾನ ಮಾಡಿ ಈಗ ನಾವು ಲಂಚ ಮುಕ್ತ ಕಾರ್ಯಕ್ರಮ ಅಭಿಯಾನ ಮಾಡ್ತಿದ್ದೀವಿ. ಸಾರ್ವಜನಿಕರು ನಿಮ್ಮ ಸಮಸ್ಯೆ ಇದ್ರೆ ನಮ್ಮ KRS ಪಕ್ಷದ ತಂಡವನ್ನು ಭೇಟಿ ಮಾಡಬಹುದು. ಇಂದು ನಾವು ಲಂಚ ಮುಕ್ತ ಅಭಿಯಾನ ಕಾರ್ಯಕ್ರಮ ಮಾಡ್ತಿದ್ದೀವಿ.
ಲೈವ್ ನಡೀತೈತೆ, ಲೈವ್ ನಡೀತೈತೆ, ಬನ್ನಿ.
ನಮ್ಮ ಜೊತೆ ತಾಲೂಕು ಘಟಕದ ಅಧ್ಯಕ್ಷರುಗಳು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ
ಅಭಿಲೇಖಾಯ ಸಾಕೆ ಇಲ್ಲಿ ಮೇಲೆ ಇಟ್ಬಿಟ್ಟಿದ್ದಾರೆ ನೋಡಿ. ಇವ್ರು ID card ಹಾಕಿದ್ದಾರೆ, ಗುಡ್, ಒಳ್ಳೇದಾಗ್ಲಿ. ಓ, ಅವ್ರು ಹಾಕಿದ್ದಾರೆ, ಅವ್ರು ಹೇಳಿಸ್ಕೊಳಂಗಿಲ್ಲ.
ಏನು
ನಮಸ್ಕಾರ ನಮಸ್ಕಾರ.
ನೋಡಿ ಇವಾಗ ನೋಡಿ ಬಂಧುಗಳೇ, ಇಲ್ಲಿ ಪಾಂಡವಪುರದ ಜನಸೇವೆ ಜನಾರ್ದನ ಸೇವೆ ಅಂತ ಹಾಕಿದ್ರೆ ಆದ್ರೂ ಇಲ್ಲಿ ಒಂದಷ್ಟು ಅಧಿಕಾರಿಗಳು ಸಹ ಇರುವುದಿಲ್ಲ.
ಜನಸೇವೆ ಜನಾರ್ದನ ಸೇವೆ. ನೋಡೋಣ.
ಜನ
ಆತು. ಇವರು ಇಲ್ಲ ನೋಡ್ಬೋದು. ಪುನೀತ್ ಕುಮಾರ್. ಹಾ ಸರ್ ಹೇಳಿ.
ಯಾವ ಕಾರಣಕ್ಕಾಗಿ ಜಪ್ತಿ ಆಗಿದೆ ಸರ್? ಬಂಧುಗಳೇ, ಇದು ನೋಡಿ ನಮ್ಮ ಸರ್ಕಾರಿ ವ್ಯವಸ್ಥೆ. ಒಬ್ಬ ರೈತರಿಗೆ ಯಾವ ಕಾರಣಕ್ಕಾಗಿ ಪರಿಹಾರ ಸರ್ ಅದು? ಅದು ರೈತರ ಜಮೀನು.
ಜಮೀನು ರೈಲ್ವೆಗೆ ಹೋದ ವಿಚಾರವಾಗಿ ಪೇಪರ್ ನೋಡಿದ್ದೆ ನಾನು.
ಹಾಗಾಗಿ ರೈತರಿಗೆ
ಮೂರನೇ ಬಾರಿ ಜಪ್ತಿ ಮಾಡಿರೋದವರು. ಹೈಕೋರ್ಟ್ ಆದೇಶಕ್ಕೆ ಇವ್ರಿಗೆ ರೈತರಿಗೆ ಇವರು ಪರಿಹಾರ ಕೊಟ್ಟಿಲ್ಲ ಅಂತೇಳಿ ಈ AC ಕಚೇರಿಯಲ್ಲಿ ಮೂರನೇ ಬಾರಿ.
ತೋರಿಸಿ ಇದು ಇದು ಅಂತೇಳಿ ಗ್ರೇಡ್ 2 ತಹಸೀಲ್ದಾರ್ AC ಕಚೇರಿ.
ಗ್ರೇಟ್ ಸರ್ ಚೇಂಬರ್ ಅದು ತಹಶೀಲ್ದಾರ್.
ಇವ್ರದ್ದು ಟೇಬಲ್ಲು ಇವೇನು ಇಲ್ಲ ಅನ್ನೋದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಭೂ ಪರಿಹಾರದ ಹಣವ ಕೊಟ್ಟಿಲ್ಲ ಅಂತೇಳಿ ಕೋರ್ಟ್ ಆದೇಶ ಇದ್ರು ಕೊಟ್ಟಿಲ್ಲ ಅಂತೇಳಿ ಕೋರ್ಟು ಜಪ್ತಿಗೆ ಆದೇಶ ಮಾಡಿತ್ತು. ರೈತರು ಮತ್ತೆ ಜಮೀನು ಬಂದು ಜಪ್ತಿ ಮಾಡಿದ್ದಾರೆ ಅಂದ್ರೆ ನಮ್ಮ ವ್ಯವಸ್ಥೆ ಎಲ್ಲಿದೆ? ಕೋರ್ಟ್ ಆದೇಶಕ್ಕೂ ಪರಿಹಾರ ಕೊಟ್ಟಿದ್ದೇನೆ, ಸರ್ಕಾರಿ ಕಚೇರಿ ಮುಟ್ಟುಗೋಲು ಹಾಕೊಂಡಿದೆ ಕೋರ್ಟು ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯ ರೈತ ಬಂದ್ರೆ ಇಲ್ಲಿ ಕೆಲಸ ಆಗುತ್ತಾ?
ಆಗುತ್ತಾ?
ಎಸಿ ಆಫೀಸ್ನಲ್ಲಿ ಯಾರು
ಯಾರು ಇಲ್ಲ ಅಂದ್ರೆ ಪೂರ ದಾಖಲೆಗಳೆಲ್ಲ ಜಪ್ತಿ ಮಾಡಿದ್ದಾರೆ. ಇದು ರೈತರ ಗತ್ತು ಅಂತಂದ್ರೆ ಇದು ಇಂಪಾರ್ಟೆಂಟ್ ಇರ್ಲಿ.
ಪರಿಹಾರವನ್ನ ಅಂತ ಹೇಳಿ ಹಾಕಿದ್ರು.
ಹೌದು. ಹೌದು.
ಈಗಲೂ ಸಾರ್ವಜನಿಕರಿಗೆ ಬಂದು ಕೆಲಸ ಮಾಡಿಸ್ಕೋಬೇಕು ಅಂದ್ರೆ ಈಗೇನು ಮಾಡಕ್ಕಾಗಲ್ಲ, ಎಲ್ಲ
ಏನ್ ಮಾಡಿಸ್ಕೋತಾರೆ ಈಗ? ಇವ್ರು ಎಸಿ ಅವ್ರು ಇದ್ದಾರಾ?
ಉಳಿಸ್ಕೊಂಡಿಲ್ಲ ಇಲ್ಲಿ ಆಫೀಸರು.
ಇಲ್ಲ, ಅವರು ಕೂಡ ಇಲ್ಲ.
ಬೆಳಗ್ಗೆ ಬಂದ್ರು.
ಹೌದಾ? ನೋಡಿ, ಪಾಂಡವಪುರದಲ್ಲಿ ಈ ವ್ಯವಸ್ಥೆ.
ಕಂದಾಯ ಇಲಾಖೆ
3 ದಿವಸ ಹೋಗಿ ಏನಪ್ಪ ಎಸಿ
ಆದ್ರೂ ಇಲ್ಲಿ ಒಂದಷ್ಟು ಅಧಿಕಾರಿಗಳ ಐಡಿ ಕಾರ್ಡ್ ಹಾಕಿಲ್ಲ. ಇಲ್ಲಿ
ಯುವರಾಜರವ್ರು ನೀವೇನಾ? ಯಾಕೆ ಹೆಸರು ಚೆನ್ನಾಗಿದೆ ಯುವರಾಜು ಅಂತೇಳಿ ID card ಯಾಕೆ ಹಾಕಿಲ್ಲ? ದಯವಿಟ್ಟು ಮರಿಬಾರ್ದು ಸರ್. ಆಯ್ತಾ?
ಅಲ್ಲ, ಈಗ ನಾವು ಸರ್ಕಾರ ಸರ್ಕ್ಯುಲರ್ ಪ್ರತಿ ಸರಿ ಬರ್ತಾ ಇರ್ತೀವಿ, ಸಾರ್ವಜನಿಕರಿಗೆ ಗೊತ್ತಿರಬೇಕು. ನಮ್ಗೆ ನಾಗಮಂಗಲದ ಒಂದು ಕೇಸ್ ಸಿಕ್ಕಿದೆ, ಅವ್ರ ಮನೆಯವ್ರು ಬಂದ್ರೆ ಟೈಪ್ ಮಾಡ್ತಾರೆ.
ನೋಡಿ, ಇವ್ರು ಹಾಕಿದ್ದಾರೆ, ಇವ್ರು ನಾವು ಹೇಳಂಗಿದ್ದವ? ಇವ್ರು ಕೇಳಂಗಿಲ್ಲ, ನಾವು ಅವ್ರ ಕರ್ತವ್ಯ. ಹಾ ನೋಡಿ, ಇವರೆಲ್ಲ ಹಾಕಿದ್ದಾರೆ. ಹೌದು, ಇವರೆಲ್ಲ ಹಾಕಿದ್ದಾರೆ. ಅವ್ರ ಕರ್ತವ್ಯವನ್ನು ಅವ್ರವ್ರ ಪಾಲನೆ ಮಾಡಿದ್ರೆ ಯಾರು ಕೇಳೋ ಅವಶ್ಯಕತೆ ಇರಲ್ಲ.
ನಾವು ಮಂಡ್ಯ ಜಿಲ್ಲೆಯನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಪರಿಹಾರ ರೈತರಿಗೆ ಪರಿಹಾರಗಳು ಕೊಡ್ಸಕ್ಕಾಗ್ಲಿಲ್ಲ, ಒಂದು ಇಂಟೈಮ್ಗೆ ದಾಖಲಾತಿಗಳು ಇಶ್ಯೂ ಮಾಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಯಾವ ರೀತಿಯ ಪ್ರಭಾವಿಗಳು? ಹೇಗೆ ಅಂತ ಹೇಳಿದ್ರೆ ಒಂದು ಅಂಡರಲ್ಲಿ, ಮಿನಿಸ್ಟರ್ ಅಂಡರಲ್ಲಿ ಎಲ್ಲ ಬರುತ್ತೆ. ಒಂದು ಅವರದ್ದೇ ಆದಂತಹ ಒಂದು ಇಲಾಖೆಗಳಲ್ಲಿ ರೈತರುಗಳಿಗೆ ಸಂಬಂಧಪಟ್ಟಂತ ಪರಿಹಾರಗಳು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪ್ರಭಾವಿತನ ಎಲ್ಲೋಯ್ತು ಅವ್ರದ್ದು? ಇನ್ ಟೈಮ್ಗೆ ಒಂದು ಕೆಲಸನಾದ್ರೂ ಮಾಡಿಸ್ಕೋಬೇಕಾದ್ರೆ ಅವ್ರು ಯಾವ ಕಾರಣಕ್ಕಾಗಿ ಇದು ಮಾಡ್ತಾ ಇದ್ದಾರೆ? ಹಾಗಾಗಿ ಚಂದ್ರಕಿರಣಲ್ಲಿ ಮಾಹಿತಿ
ಇರ್ಲಿ ಇರ್ಲಿ ಇರ್ಲಿ.
ಇದು ನಮ್ಮ ಕಂದಾಯ ಇಲಾಖೆಯ ಕರ್ಮಕಾಂಡಗಳು.
ಅದಕ್ಕಿಂತ ಹೆಚ್ಚಾಗಿ ನಾವು ಹೇಳ್ತಾ ಇದೀವಿ, ಈ ಹೋರಾಟದ ಮುಖಾಂತರ ಬಂದಂತ ನಮ್ಮ ದರ್ಶನ್ ಪುಟ್ಟಣ್ಣಯ್ಯನವರು ಮೊನ್ನೆ ತಾನೇ ಒಂದು ಹೇಳಿಕೆ ಕೊಟ್ಟರು, ಯಾರೇ ಲಂಚ ಕೇಳಿದ್ರು ನನ್ನ ಗಮನಕ್ಕೆ ತನ್ನಿ ಅಂತ. ಆದ್ರೆ ಒಬ್ಬ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿ ಪೀಠೋಪಕರಣ ಎಲ್ಲಾನು ಜಪ್ತಿ ಮಾಡಿದ್ದಾರೆ ಅಂತಂದ್ರೆ ಅದು ನಿಮ್ಮ ಇಲಾಖೆ, ನಿಮ್ಮ ಶಾಸಕ ಸ್ಥಾನ ಇರುವಂತಹ ಒಂದು ತಾಲೂಕು ಆಫೀಸಲ್ಲಿ, ಕಚೇರಿಯಲ್ಲಿ ಈ ರೀತಿ ನಡೀತದೆ ಅಂದ್ರೆ ಬೇರೆ ಕಚೇರಿಗಳಲ್ಲಿ ಯಾವ ರೀತಿ ನಡೀಬಹುದು? ದಯವಿಟ್ಟು ನಮ್ಮ ದರ್ಶನ್ ಪುಟ್ಟಣ್ಣಯ್ಯನವರು ಯಾವುದೇ ಇಲಾಖೆ ಆಗಿರ್ಬೋದು, ಸರ್ಕಾರಕ್ಕೆ ಮನವಿಯನ್ನ ಮಾಡಿ ರೈತರಿಗೆ ಮೊದಲು ಪರಿಹಾರವನ್ನ ಕೊಟ್ಟು ಜನರು ಕೆಲಸ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ನಾವು KRS ಪಕ್ಷದ ವತಿಯಿಂದ ಕೇಳ್ಕೊತೀವಿ.
ಜಪ್ತಿ ಮಾಡ್ಬಿಟ್ಟು ಇದು ಮಾಡ್ಕೊಳ್ತಾರೆ, ರೈತರುಗಳು ಕೆಲಸ ಮಾಡ್ಕೊಡ್ತಾರೆ.
ನೀವು ರೈತರ ಮುಖಂಡರಾಗಿದ್ದೀರಾ, ರೈತರಿಗೆ ಮೋಸ ಆಗಿದೆ ಅಂತಂದ್ರೆ ಇದರ ಅರ್ಥ ಏನಿದೆ? ದಯವಿಟ್ಟು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ದಯವಿಟ್ಟು ನೀವು ಇವರಿಗೆ ಆಗಿ ಅನ್ಯಾಯ ಆಗಿರುವಂತ ರೈತರಿಗೆ ಪರಿಹಾರವನ್ನು ಕೊಡಿಸಿ, ಈ ತಾಲೂಕು ಕಚೇರಿಯಿಂದ ಜಪ್ತಿ ಮಾಡಿರುವಂತಹ ಪೀಠೋಪಕರಣಗಳನ್ನ ವಾಪಸ್ ತರಿಸುವಂತ ಕೆಲಸ ಅತಿ ಶೀಘ್ರದಲ್ಲಿ ಆಗಲಿ. ದಯವಿಟ್ಟು ನಮ್ಮ ಚಲುವರಾಯಸ್ವಾಮಿ ಅವರು ಸರ್ಕಾರದ ಮಟ್ಟದಲ್ಲಿ ಮಂತ್ರಿಯಾಗಿದ್ದಾರೆ, ದಯವಿಟ್ಟು ಯೋಚನೆ ಮಾಡಬೇಕು ಇದ್ರ ಬಗ್ಗೆ ಸ್ವಲ್ಪ. ನಾನು ಮಂಡ್ಯದ ಗಂಡು, ಮಂಡ್ಯದ ಹುಲಿ ಅನ್ಕೊಂಡು ತಿರುಗಾಡೋದಲ್ಲ, ಇಂಥ ಕೆಲಸವನ್ನ ಮೊದಲು ಮಾಡಬೇಕು. ದಯವಿಟ್ಟು ಹೇಳ್ತಾ ಇದ್ದೀವಿ. ಈ ಕಾರಣದಿಂದಾಗಿ ನಾವು ಇಡೀ ರಾಜ್ಯಾದ್ಯಂತ KRS ಪಕ್ಷದ ಸೈನಿಕರು ಬಡವರಿಗೆ ಅನ್ಯಾಯ ಆಗೋದ ವಿರುದ್ಧವಾಗಿ ನಾವು ಈ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ನೀವು ಗಮನ ಹರಿಸಬೇಕು, ನಿಮ್ಮ ತಪ್ಪುಗಳನ್ನು ತಿದ್ಕೋಬೇಕು ಮೊದಲು, ನಂತರ ನೀವು ಬೇರೆ ಕಡೆ ಹೋಗಿ ಬೇರೆ ಕೆಲಸ ಮಾಡಿ. ದಯವಿಟ್ಟು ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ತಾಲೂಕುಗಳಲ್ಲಿ ನಡೀತಾ ಇರುವಂತಹ ಅನ್ಯಾಯ ಅಕ್ರಮಗಳನ್ನ ಮೊದಲು ತಡೀರಿ, ಮತ್ತೆ ಬೇರೆ ವಿಚಾರಗಳನ್ನ ಎತ್ಕೊಳ್ಳಿ.
ಅದು ಒಂದು ಸೇಮ್ ಸೇಮ್ ಇದ್ದಂಗೆ ಆಗಿದೆ ಒಂದು ಕಂದಾಯ ಇಲಾಖೆ.
ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ ನಾವು, ರೈತರಿಗೆ ಅನ್ಯಾಯ ಆಗ್ಬಾರ್ದು.